Lok Sabha ಚುನಾವಣಾ ಮತ ಎಣಿಕೆ ದೇಶಾದ್ಯಂತ ಭರದಿಂದ ಸಾಗ್ತಾ ಇದ್ದು, ದೇಶದಲ್ಲಿ 292 ಕ್ಷೇತ್ರಗಳಲ್ಲಿ NDA ಮುನ್ನಡೆಯನ್ನು ಸಾಧಿಸಿದೆ. ಇದೇ ಒಂದು ಸಂದರ್ಭದಲ್ಲಿ ತಮಿಳುನಾಡಿನ ಮತ ಎಣಿಕೆ ಅಪ್ಡೇಟ್ ಬಗ್ಗೆ ನೋಡಿದರೆ, ತಮಿಳುನಾಡಿನಲ್ಲಿ BJP ಖಾತೆಯನ್ನು ಕೂಡ ತೆರೆದಿಲ್ಲ ಅಂತ ತಿಳಿದು ಬರ್ತಾ ಇದೆ. ಇದರಲ್ಲಿ ಇಂಡಿಯಾ ಒಕ್ಕೂಟಕ್ಕೆ ಭಾರಿ ಮುನ್ನಡೆಯನ್ನ ಇಂಡಿಯಾ ಒಕ್ಕೂಟ ಅದರಲ್ಲಿ ಗಳಿಸಿದೆ. ಅದೇ ರೀತಿ ಪಶ್ಚಿಮ ಬಂಗಾಳದ ಬಗ್ಗೆ ಅಪ್ಡೇಟ್ ನೋಡಿದರೆ, BJP 25 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಗಳಿಸಿದ್ದು, Congress 2 ಮತ್ತು TMC 15 ಕ್ಷೇತ್ರಗಳಲ್ಲಿ ಅಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಮುನ್ನಡೆಯನ್ನು ಗಳಿಸಿದೆ. ಅದೇ ರೀತಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಎರಡನೇ ಸುತ್ತಿನ ಮತ ಎಣಿಕೆಯಲ್ಲಿ Congress ನ DK Suresh ಅವರು ಹಿನ್ನಡೆಯನ್ನು ಗಳಿಸಿದ್ದಾರೆ. ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯ ಮತ ಎಣಿಕೆಯ ಒಂದು ಶಿವಮೊಗ್ಗದ ಒಂದು ಕ್ಷೇತ್ರಕ್ಕೆ ಬರೋದಾದ್ರೆ, ರಾಘವೇಂದ್ರ ಅವರು ಭರ್ಜರಿ ಮುನ್ನಡೆಯನ್ನು ಗಳಿಸಿದ್ದಾರೆ. ಅಂಚೆ ಎಣಿಕೆ ಕಾರ್ಯ ನಡೆಯುತ್ತಿದ್ದು, BJP ಯಲ್ಲಿ 18 ಕಡೆ ಮುನ್ನಡೆ ಇದೆ. ರಾಜ್ಯದಲ್ಲಿ BJP 18 ಕಡೆ ಮುನ್ನಡೆ ಇದೆ. 8 ಕ್ಷೇತ್ರದಲ್ಲಿ Congress ಕೂಡ ಮುನ್ನಡೆಯಲ್ಲಿ ಇದೆ. ಮಂಡ್ಯದಲ್ಲಿ JDSನ HD Kumaraswamy ಅವರು ಮುನ್ನಡೆ ಗಳಿಸಿದ್ದು, ದೇಶದಲ್ಲಿ NDA ಈಗಾಗಲೇ 292 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಗಳಿಸಿದೆ. ಇಂಡಿಯಾ ಒಕ್ಕೂಟ 206 ಕಡೆ ಮುನ್ನಡೆ ಗಳಿಸಿದೆ. ಅಯೋಧ್ಯೆಯಲ್ಲಿ ಬಾಲರಾಮ ಪ್ರತಿಷ್ಠಾಪನೆಯಾದ ಜಾಗದಲ್ಲಿ BJP ಗೆ ಹಿನ್ನಡೆಯಾಗಿದೆ. ಇದೊಂದು ದೊಡ್ಡ ಅಪ್ಡೇಟ್ ಅಂತಲೇ ಹೇಳ್ಬೋದು. ಯಾಕೆಂದ್ರೆ ಆ ಒಂದು ದೃಷ್ಟಿಯಲ್ಲಿ ಈ ಒಂದು ಬಾಲರಾಮ ಪ್ರತಿಷ್ಠಾಪನೆ ಆಗಿದ್ರಿಂದ ಅಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಲೀಡ್ ಪಡ್ಕೊಳ್ತಾರೆ ಅನ್ನುವಂಥ ಒಂದು ವಿಚಾರಗಳೆಲ್ಲ ಅಲ್ಲಿನ ಜನಗಳು ಯೋಚನೆ ಮಾಡ್ತಾ ಇದ್ರು. ಆದ್ರೆ ಈ ಒಂದು ಸಂದರ್ಭದಲ್ಲಿ BJP ಗೆ ಅಲ್ಲಿ ಹಿನ್ನಡೆ ಆಗಿರೋದು ಒಂದು ದೊಡ್ಡ ಒಂದು ಶಾಕಿಂಗ್ ಅಂತಾನೆ ಹೇಳ್ಬೋದು, ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅಲ್ಲಿ Congress ಅಭ್ಯರ್ಥಿ ಮುನ್ನಡೆಯನ್ನು ಗಳಿಸಿದ್ದಾರೆ. Congress ನಾಯಕ Rahul Gandhi ವಯನಾಡ್ ಮತ್ತು ರಾಯ್ಬರೇಲಿಯಲ್ಲಿ ಮುನ್ನಡೆಯನ್ನು ಕಾಯ್ದುಕೊಂಡಿದ್ದು, ಕೊಯಮತ್ತೂರಿನಲ್ಲಿ BJP ಯ ಅಣ್ಣಾಮಲೈಗೆ ಹಿನ್ನಡೆಯಾಗಿದೆ.